ಎಲ್ರಿಗೂ ನಮಸ್ಕಾರ ನಾನು ಸಂಗೀತ ಭಟ್ ಸುದರ್ಶನ್ ಫೈರ್ ಫಿಲ್ಮ್ ಇಂಡಸ್ಟ್ರಿ ಫಾರ್ ರೈಟ್ಸ್ ಅಂಡ್ ಈಕ್ವಾಲಿಟಿ ಕಡೆಯಿಂದ ಸಿ ಎಂ ಅವರಿಗೆ ಒಂದು ಮನವಿಯನ್ನು ನಾವು ಇವತ್ತು ತಲುಪಿಸಿದ್ವಿ ಇದರಲ್ಲಿ ಹಲವಾರು ನಮ್ಮ ಇಂಡಸ್ಟ್ರಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರುವಂತಹ ಹಲವಾರು ನಟರು ಟೆಕ್ನಿಷಿಯನ್ಸ್ ಪತ್ರಕರ್ತರು ಬರಹಗಾರರು ಸುಮಾರು ಜನರ ಸಹಿ ಸಹ ಇದರಲ್ಲಿ ಇರುತ್ತೆ ಇದನ್ನ ನಾವು ಯಾಕೆ ಅವ್ರಿಗೆ ತಲುಪಿಸ್ತಾ ಇದ್ದೀವಿ ಅಂದ್ರೆ ಇತ್ತೀಚೆಗೆ ನೀವೆಲ್ರು ಕೇಳಿರೋ ಹಾಗೆ ಜಸ್ಟಿಸ್ ಹೇಮಾ ಕಮಿಟಿ ರಿಪೋರ್ಟ್ ಹೊರಗಡೆ ಬಂತು ಮಲಯಾಳಂ ಇಂಡಸ್ಟ್ರಿಯಲ್ಲಿ ಅದಕ್ಕೋಸ್ಕರ ಇದನ್ನ ಮಾಡ್ತಿದೀವಿ ಅಂತಲ್ಲ ಹಲವಾರು ವರ್ಷಗಳ ಹಿಂದೆ ಕನ್ನಡ ಇಂಡಸ್ಟ್ರಿಯಲ್ಲೂ ಸಹ ಮೀ ವಿಷಯದಲ್ಲಿ ಸುಮಾರು ಜನ ತಮ್ಗಾದಂತಹ ಸೆಕ್ಷಲ್ ಹರಾಸ್ಮೆಂಟ್ಸ್ ಆಗಿರ್ಬೋದು ಅಥವಾ ಅವ್ರಿಗಾದಂತಹ ಒಂದು ಡಿಸ್ಕಂಫರ್ಟ್ ಇಂಡಸ್ಟ್ರಿಲಿ ಸೇಫ್ಟಿ ಇರುವಂತ ವಿಷಯಗಳು ಇದೆಲ್ಲ ಹೊರಗಡೆ ಬಂತು ಸೊ ಇದನ್ನೆಲ್ಲ ತಡೆಗಟ್ಟಬೇಕು ಅಂತ ಆಗ್ಲಿಂದಾನೆ ಫೈರ್ ಸಂಸ್ಥೆ ಕಡೆಯಿಂದ ಹಾಗೂ ಹೆಚ್ಚು ನಟಿಯರಾಗ್ಲಿ ಅಥವಾ ನಮ್ಮ ಸಿನಿಮಾ ಇಂಡಸ್ಟ್ರಿ ಅವರು ಇದ್ರ ಕಡೆ ಕೆಲಸ ಮಾಡ್ತಾನೆ ಇದ್ರು ಅಂಡ್ ಅದು ಅಷ್ಟು ಸಫಲ ಆಗದಿದ್ರು ಒಂದು ಅವೇರ್ನೆಸ್ ಅನ್ನೋದು ಕ್ರಿಯೇಟ್ ಆಗಿತ್ತು ಬಟ್ ಈಗ ಜಸ್ಟಿಸ್ ಹೇಮಾ ಕಮಿಟಿ ರಿಪೋರ್ಟ್ ಬಂದ ನಂತರ ನಮಗೂ ಒಂದು ನಮ್ಮ ಕನ್ನಡ ಇಂಡಸ್ಟ್ರಿ ಿಗೂ ಒಂದು ನಮ್ಮ ಒಂದು ರಕ್ಷಣೆಗೋಸ್ಕರ ಅಥವಾ ನಮ್ಮ ಹೆಣ್ಮಕ್ಳಿಗೆ ಅಥವಾ ಗಂಡ್ಮಕ್ಳಿಗೆ ಹೆಣ್ಮಕ್ಳಿಗೆ ಮಾತ್ರ ಅಂತ ಅಲ್ಲ ಇಲ್ಲಿ ಸೇಫ್ಟಿ ಇಲ್ಲದೆ ಇರೋದು ಪ್ರತಿಯೊಬ್ಬರಿಗೂ ಒಂದು ಸೇಫ್ ವರ್ಕ್ ಎನ್ವೈರ್ಮೆಂಟ್ ಅನ್ನೋದು ಒಂದು ಕ್ರಿಯೇಟ್ ಆಗಬೇಕು ಅನ್ನೋದು ನಮ್ಮ ಮೊದಲನೇ ಒಪಿನಿಯನ್ ನಮ್ಮ ಮೊದಲನೇ ಉದ್ದೇಶ ಸೊ ಈಗ ಇಲ್ಲೂ ಒಂದು ಇದೇ ರೀತಿ ಕಮಿಟಿಯನ್ನ ನಮ್ಮ ಗವರ್ಮೆಂಟ್ ಮಾಡಿಕೊಟ್ರೆ ಇದು ತುಂಬಾನೇ ಹೆಲ್ಪ್ ಆಗತ್ತೆ ಯಾಕಂದ್ರೆ ನಾಳೆ ಬರುವಂತ ಪೀಳಿಗೆಗಳಿಗೆ ನಾಳೆ ಬರುವಂತ ಆಕ್ಟರ್ಸ್ ಆಕ್ಟ್ರೆಸಸ್ ಗಳಿಗೆ ಇದೊಂದು ಸೇಫ್ ವರ್ಕ್ ಎನ್ವೈರ್ಮೆಂಟ್ ಆಗಲಿ ಅಂತ ಮತ್ತೆ ಇರುವಂತಹ ಇನ್ಇಕ್ವಾಲಿಟಿ ಬಗ್ಗೆನೂ ನಾನು ಹೇಳಕ್ ಇಷ್ಟಪಡ್ತೀನಿ ಈಗ ಹೊಸದಾಗಿ ಬಂದರವ್ರಿಗೆ ಸಂಭಾವನೆ ಕೊಡದೆ ಇರೋದು ಅಥವಾ ತುಂಬಾ ಕೆಲಸ ಮಾಡಿರುವಂತವರ್ಗು ತುಂಬಾ ಎಕ್ಸ್ಪೀರಿಯನ್ಸ್ ಇರುವಂತವ್ರಿಗು ಇಲ್ಲ ಸಂಭಾವನೆ ಕೊಡಕ್ಕಾಗಲ್ಲ ಅಥವಾ ಕೊಡದೇ ಇರುವಂತದ್ದು ಈ ರೀತಿ ವಿಷಯಗಳಿಗೂ ಒಂದ್ ಸ್ವಲ್ಪ ಗಮನ ಹರಿಸಲಿ ಅನ್ನೋದು ನನ್ನ ಒಪೀನಿಯನ್ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಸೇಫ್ಟಿ ಮೇನ್ ತುಂಬಾನೇ ಮುಖ್ಯವಾದಂತಹ ಒಂದು ವಿಷಯ ನಾವು ನೋಡ್ಕೊಳ್ಬೇಕಾದದ್ದು ಇದನ್ನ ನಾವು ಹೇಗೆ ಅಪ್ರೋಚ್ ಮಾಡಬಹುದು ಅಂತ ನನ್ನ ಅನಿಸಿಕೆ ಅಂದ್ರೆ ಅಹ್ ಈಗ ಇದ್ರ ಬಗ್ಗೆ ನಾವು ಜನರಿಗೆ ನಾಲೆಡ್ಜ್ ಕೊಡ್ಬೇಕಾಗತ್ತೆ ಇದ್ರ ಬಗ್ಗೆ ಹೇಗೆ ಇದನ್ನ ಟ್ಯಾಕಲ್ ಮಾಡಬಹುದು ಈ ರೀತಿ ಒಂದು ನಾನೊಬ್ಬ ಹೆಣ್ಣಾಗಿ ನಾನೊಬ್ಬ ನಟಿಯಾಗಿ ನನ್ಗೇನಾದ್ರೂ ತೊಂದರೆ ಆಯ್ತಂದ್ರೆ ನಾನು ಹೇಗೆ ಅದನ್ನ ಟ್ಯಾಕಲ್ ಮಾಡಬಹುದು ಅನ್ನೋ ಒಂದು ಕೆಲವೊಂದು ಅವೇರ್ನೆಸ್ ವರ್ಕ್ಶಾಪ್ಸ್ ಈ ರೀತಿ ಎಲ್ಲ ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ ಯಾಕೆಂದ್ರೆ ಈಗ ನಮ್ಮ ಇಂಡಸ್ಟ್ರಿಗಳಲ್ಲಿ ನಮ್ಮ ಸಿನಿಮಾ ಇಂಡಸ್ಟ್ರಿಗಳಲ್ಲಿ ಕಂಪನೀಸ್ ತರ ಕಾರ್ಪೊರೇಟ್ ಕಂಪನೀಸ್ ತರ ಒಂದು ಆರ್ಗನೈಸ್ ಸ್ಟ್ರಕ್ಚರ್ ಇಲ್ಲ ಸೊ ಅದನ್ನ ಇಲ್ಲಿ ತಂದಾಗ ಅಟ್ಲೀಸ್ಟ್ ಈಗ ಒಂದು ಹೆಚ್ ಆರ್ ಪಾಲಿಸೀಸ್ ಅಂತ ನಾವೇನು ಕೇಳಿರ್ತೀವಿ ಕಾರ್ಪೊರೇಟ್ ಕಂಪನೀಸ್ ಅಲ್ಲಿ ಆ ರೀತಿ ಒಂದು ನ ತುಂಬಾ ಸ್ಟ್ರಾಂಗ್ ಆದಂತ ನ ಇಲ್ಲಿ ತಂದಾಗ ಈ ರೀತಿ ಹ್ಯಾರಸ್ಮೆಂಟ್ ಹ್ಯಾರಸ್ಮೆಂಟ್ಗಳನ್ನ ಮತ್ತು ಆಗುವಂತ ಸಮಸ್ಯೆಗಳನ್ನ ಹೆಣ್ಮಕ್ಳ ಮೇಲೆ ಆಗುವಂತ ದೌರ್ಜನ್ಯಗಳನ್ನ ನಾವು ತಡೆಗಟ್ಟಬಹುದು ಕಂಪ್ಲೀಟ್ ಆಗಿ ಅದಕ್ಕೊಂದು ಫುಲ್ ಸ್ಟಾಪ್ ಹಾಕ್ಬಹುದು ಅನ್ನೋದು ನನ್ನ ಅನಿಸಿಕೆ ಇದನ್ನ ಹೇಳಿ ನಾನು ಇದನ್ನ ಇಲ್ಲಿ ಮುಕ್ತಾಯ ಮಾಡ್ತೀನಿ ಬಟ್ ಸ್ಟಿಲ್ ಈಗ ನಾವು ಕೊಟ್ಟಿರುವಂತ ಅಪೀಲ್ ಬಗ್ಗೆ ನನಗೆ ತುಂಬಾನೇ ಹೆಮ್ಮೆ ಇದೆ ಯಾಕಂದ್ರೆ ಅಟ್ಲೀಸ್ಟ್ ಈ ಒಂದು ವಿಷಯದ ಮೂಲಕ ನಾವೆಲ್ಲರೂ ಒಟ್ಟಿಗೆ ಬಂದು ಎಲ್ಲಾ ನಟರು ಎಲ್ಲಾ ನಟಿಯರು ಹಾಗೂ ಪತ್ರಕರ್ತರಾಗಿರ್ಬೋದು ನಮ್ಮ ಮಾಧ್ಯಮದವರಾಗಿರ್ಬೋದು ಅಥವಾ ಬರಹಗಾರರಾಗಿರ್ಬೋದು ಟೆಕ್ನಿಷಿಯನ್ಸ್ ಆಗಿರ್ಬೋದು ಪ್ರತಿಯೊಬ್ರು ಫೈರ್ ಸಂಸ್ಥೆ ಕಡೆಯಿಂದ ಜೊತೆ ಸೇರಿ ಸಪೋರ್ಟ್ ಮಾಡಿ ನಿಂತು ಸ್ಟ್ರಾಂಗ್ ಆಗಿ ಇದನ್ನ ಫೈಟ್ ಮಾಡ್ತಿದ್ದಾರೆ ಸೊ ಅದಕ್ಕೆ ನನಗೆ ತುಂಬಾನೇ ಹೆಮ್ಮೆ ಇದೆ ಇದನ್ನ ಮಾತಾಡೋಕ್ ನಂಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬು ಹೃದಯದ ಧನ್ಯವಾದ